ನೀವು ಫ್ರೀ ಇದ್ದು ಪಟ ಪಟ subscribe ಮಾಡ್ಕೊಂಬಿಡಿ. ಹಾಯ್ ಎಲ್ಲರೂ ಮಾತಾಡ್ಸಿದೆ, ಇನ್ನೊಂದು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇನ್ನು ನಂಗೆ M T zero three ಅಂದರೆ M T three hundred ನೋಡ್ಲು ಹೋಗ್ತಾ ಇದು. ಬನ್ನಿ. ದುಡ್ಡು ಕರ್ಮ ಸಿಕ್ಕು,
ನಿಂಗೆ ಈಗ ಎಷ್ಟು ಸಿಕ್ಕದೆ ಯೂಟ್ಯೂಬಲ್ಲಿ?
ಒಂದು ರೂಪಾಯಿ ಸಿಕ್ಕಲ್ಲ. ಮಾಡು ಚಟಕ್
ಕರೆ ಹೇಳು, ಒಂದು ರೂಪಾಯಿನೂ ಸಿಗಲ್ಲ.
ಇಲ್ಲ. ನಿಮಗೆ ಈ ವಿಡಿಯೋದ ಒಂದು ಆಫರ್ ಇದ್ದು, ನನ್ನ ಚಾನಲ್ subscribe ಮಾಡ್ಕೊಳ್ಳಿ ಫಸ್ಟು, ನೋಡೋದಕ್ಕೆ ಹಾಗೆ ಹೋಗಡಿ. ಬಾರ್ ನೋಡ್ತಾ ಹೆಚ್ಚಿಗೆ ಬಂದ್ಬಿಟ್ಟ ನಾವು. ಬಾರ್ ಅಚ್ಚಿ ಸೆಳೆಯೋದು ಇಚ್ಚಿ ಸೆಳಿತಿತ್ತಲ್ಲ ಬಾರ್.
ಒಂದು ಪೆಗ್ಗಿನ ಕಥೆ ಇದು, ಇದರ ಒಳಗಿನ ವ್ಯಥೆ ಇದು.
ಎಲ್ಲ ಸೈಕಲ್ ಆಡ್ ಬರ್ತಿರಲ್ಲ ಅವತ್ತು.
ಸೈಕಲ್ ಸೈಕಲ್ ಮಾರಿ ಸೋನಾನು ಸೈಕಲ್.
ಹೂ ಯಾಕೋ ಹೂ ಸೋತ್ ಹಿಂದೆ ಅಂತ ಏನು ಎಲ್ಲವೂ ಅಡ್ಡ ಅಡ್ಡ ಬಂದು ಸಾಯ್ತಿದ್ದಾಳೆ ಗೊತ್ತಿಲ್ಲ. ನೋಡುವ, ಹಿಂಗೆ ಹೋಗಿ ಗಾಡಿ ತಗೊಂಬುದೇ ಹೇಳಿದ್ದೆ.
ಬಂದ್ರೆ ಐರಾವತ್ ಐರಾವತ ಇದು.
ಅದರಲ್ಲಿ ವಿಡಿಯೋರು ಮಾಡ್ಲು ಕೊಡ್ತಾ ಇಲ್ಲ ಗೊತ್ತಿಲ್ಲ. ಇಲ್ಲೇ ಹತ್ತಿರ yamaha show rooom ಇದ್ದು, ಹೋಗಿ ಕೇಳುವಾಳ ತೋರ್ಕಲ್ಲಿ. ಬ್ರೋ ಕಂಟೆಂಟ್ ಕೊಡಿ ಬ್ರೋ. ಬ್ರೋ ನೀವೇ ಕಂಟೆಂಟ್ ಬ್ರೋ.
ಒಂಚೂರು ಬಿಡುಗಡೆ ಮಾಡ್ಕೊಡಿ ಸ್ವಲ್ಪ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಬ್ರೋ ಕಂಟೆಂಟ್ ಕೊಡಿ ಬ್ರೋ, ಮಾತಾಡೋದು ಏನು?
ಒಂದ್.
M T three hundred ಬಂದಂತಲ್ಲ.
ಮಸ್ತಿಲ್ಲ ಮಾರ.
ಅದೇ ಹೌದು, ಟೆಸ್ಟ್ ಡ್ರೈವ್ ಕೊಡೋದಿಲ್ಲ ಅಂತೀರಾ? ಟೆಸ್ಟ್ ಡ್ರೈವ್ ಗಾಡಿ ಇಲ್ಲ ಅಂತೆ.
ಅದು ಕೊಡುದಿಲ್ಲ, ಅದು ಜಸ್ಟ್ ಶೋ ಇತ್ತು ಅಂತ, ಜಸ್ಟ್ ರೈಡ್ ಇಲ್ಲ ಅಂತ ಅದ್ರಲ್ಲಿ.
ಅದೇ ಸ್ಟಾರ್ಟ್ ಮಾಡಿ ಕೊಡ್ತಾರಲ್ಲ, ಅಲ್ಲೇ ಸ್ಟಾರ್ಟ್ ಮಾಡಿ
ಅದು ಇದು ಮಾಡ್ಕೊಂಡು ಹೋಗ ಹಾಗೆ.
ಹೋಗ್ಬರ್ತೀನಿ ಬ್ರೋ. ಹೋಯ್ ಇಂದ ನಂಗೆ ಬಂದ yamaha ಶೋರೂಮಿಗೆ ಹೋಯ್ ನೋಡುವ ಎಮ್ ಟಿ ಹೆಂಗಿದ್ದು ಒಳೆ ಒಳಗೆ ಹೋಪ ಈಗ. ವಾವ್, ಒಳಗೆ ಮಸ್ತ್ ಒಂಥರ ಲುಕ್ ಇದ್ದು, ಸೆಟ್ಟೆಲ್ಲ ಮಸ್ತ್ ಮಾಡಿಟ್ಟಿದ್ದ. ಇಂಥ ನಾ ಹೋಯ್ದ್ನಿಲ್ಲ ಅಷ್ಟೆಲ್ಲ. Where is the manager? Where is the manager?
ಏನೋ ಕಂದಲೇ, ಏನೋ ಏನೋ ಏನೋ.
Manager ಇಲ್ಲ, ಇದೆ ಅಕ್ಕ ಇತ್ತು, ಅಕ್ಕನ ಹತ್ರ ಕೇಳುವ. ಓಕೆ ಹೋಗಿ ನೋಡ್ಕಪ್ಪ ಅಂದರು.
ಇದೆ ನೋಡ್ಕೊ ಹೋಗು ಅಂದ್ರು.
ಏನದ್ರ ಬಗ್ಗೆ ಹೇಳೋಕ್ಕೆ ಯಾರೂ ಬಂದಿಲ್ಲ. ನೀವು ಹೋಗಿ ನೋಡ್ಕೊಂಬರತ್ತ, ನಾವಿಲ್ಲಿ ಒಳಗಡೆ ಇದ್ದೀವಿ.
ಇದಕ್ಕೆ ಅಪ್ಸೈಡ್ ಡೌನ್ ಫೋಕ್ಸ್ ಇದ್ದು, dual channel A B S. ಯಾವ ಬ್ರೇಕ್ಗಳು ಎಲ್ಲೂ ಮೆನ್ಷನ್ ಮಾಡಿದ್ದಿಲ್ಲ ಇದ್ರ ಮೇಲೆ, ಸುಮ್ಮನೆ ಪ್ಲೇನ್ ಇದ್ದು. ದಪ್ಪ ಕೊಟ್ಟಿದ್ದ, ಒಳ್ಳೆ ಬ್ರೇಕಿಂಗ್ ಇದ್ದಿಪ್ಪೋಳ್ ಜಂಚಿದ್ದೆ.
Two cylinder bike bro.
rim ಕಲರೆಲ್ಲ full ಜಾತ್ರಿ ಆಕಾಶ್ ಕಲರ್ದು. ಇನ್ನೊಂದು ಸುಮಾರು ದಪ್ಪಿದ್ದು ಪ್ಲೇಟು. ಅದೊಂದು ಬೇಜಾರು. ಎಕ್ಸಾಸ್ಟ್ ನೋಡ್ಕೊಳ್ಳಿ ಹೆಂಗಿತ್ತು ಹೇಳಿ. ಏಯ್ ಗೀತ, ಹೊಗೆ ಬರ್ತಿದ್ದು, ಹೊಗೆ ಬರ್ತಿದೆ.
ಹೊಗೆ ಯಾಕೆ ಬರ್ತಾ ಇದ್ದೀರಿ?
ಈಗ ಹೊಸ ಗಾಡಿಗೆ, ಹಳೆ yamaha ಗಾಡಿಗೊಂದು ಹೊಗೆ ಬರ್ತೆ ಮಾಡಿದ್ದಾಯಿತು. ಇದು ನೋಡಿದರೆ ಹೊಸ yamaha ಗಾಡಿಗೂ ಹೊಗೆ ಬರ್ತಿದ್ದು. ಅವ್ರ ಕಲೆ ಕರ್ದು ಕೇಳುವ ಎನ್ಸಿದ್ದು ಹೊಳಿ. ನಿಂಗಕ್ಕೆಂತಾದ್ರು ಗೊತ್ತಾದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಎಂತಕ್ಕೆ ಹೊಗೆ ಬರ್ತಿದ್ದು ಹಿಂಗೆ ಹೇಳಿ. ಮ್ಯಾನೇಜರ್ನೇ ಕೇಳುವ ಎನ್ಸು ಇದು ಎಂತ ಕತೆ, ಎಂತ ಕಾಯಂ ಹೊಗೆ ಬರ್ತಿದ್ದು ಹೇಳಿ. ಸರ್, ಹೊಗೆ ಬರ್ತಾ ಇದ್ದಲ್ಲ ಇದು ಹೊಸ ಗಾಡಿ ಹೊಗೆ ಬರುತ್ತಾ?
Normally ಪೂರ ಬೈಕ್.
ಆಗಿದೆ ಗುರು.
ಫಸ್ಟ್ ಅತ್ತ ಫಸ್ಟ್ ಪೂರ ವೆಹಿಕಲ್ ಅಂಚಿನ.
ಹಾಂ, ಹೌದಾ?
New engine, fresh, not used, right?
ಹಾಂ,
So obviously it is like
ಅಂದರೆ ಓಡ್ಸಾದ್ಮೇಲೆ ಸರಿ ಆಗತ್ತಾ ಆಮೇಲೆ? ಹಂಗೆ ಬರುತ್ತಂತೆ. ಹಾಂ, ಸರಿ ಸರಿ, ಇದೊಂದು ಹೊಸ ವಿಷಯ ಗುರು.
ಹಿಂಗೆ ಹೋಗಿ ಯಮಹದಲ್ಲೇ ಬತ್ತಾ ಬೇರೆದಲ್ಲೂ ಬತ್ತಾ ಹೇಳಿ. ಪಟ್ ಪಟ್ ಪಟ್ನೆ ಕಮೆಂಟ್ ಬರ ಮತ್ತೆ.
ನೋಡಿ ಇವು ಹೆಂಗೆ ರೀಲ್ಸ್ ಶೇರ್ ಮಾಡ್ತಿದ್ದೋ ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ ಮಾತ್ರ ಫ್ರೆಂಡ್ಸಿಗೆಲ್ಲ ಹೇಳಿ subscribe ಮಾಡಿಸಿ ಮಾರಾಯರ.
ತುಂಬ ದಿನ ಆಗಿಲ್ಲ ಸ್ಟಾರ್ಟ್ ಮಾಡಿ.
ಹೆಂಗೆ ಗೊತ್ತಿದ್ದ ನೋಡಿ, ಹಾಗೆ ಟಿಕ್ಕನೆ ಒತ್ತಿರತ್ತು subscribe ಆಗುತ್ತೆ.
ಹಾಂ, ಇದೆ.
ಇಷ್ಟೇ ಫ್ರೀ ಇದ್ದು ಮತ್ತೆ ಹಾಂ ಮಾಡ್ಕೊಂಬಿಡಿ. ವಿಡಿಯೋ ಸ್ಟಾರ್ಟಿಂಗ್ಗೆ ನಿಮ್ಗೊಂದು ಆಫರ್ ಇದ್ದು ಹಂಗಾರೆ ಹೇಳಿದ್ದೆ, ಅದು ಎನ್ಸೋಳಿ ಮುಂದೊಂದು ವೀಡಿಯೋದಲ್ಲಿ ಹೇಳ್ತೆ,
Thank you sir.
People
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ?
say, oh, slipper clutch, oh, cut, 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 they put like this and Destroy the clutch.
ನೋಡ್ಕೊಳ್ಳಿ ಮತ್ತೆ.
Then who will you, who are you going to blame?
ಹೌದು.
Oh, Yamaha is like this, right? Similar with every product, every brand, it is having the same issue. Fine, but if you are not using anything properly,
M T zero ತ್ರೀಯಲ್ಲಿ ಮುನ್ನೂರ ಇಪ್ಪತ್ತೊಂದು ಸಿ ಸಿ ಇಂಜಿನ್ ಇದು, ನಲ್ವತ್ತೊಂದು ಬಿ ಎಚ್ ಪಿ ಪವರ್ ಇದ್ದು, ಮತ್ತು ಆರು ಲಕ್ಷ ಆಗುತ್ತೆ ಹಿಂಗೆ ಆನ್ ರೋಡ್ ಪ್ರೈಸು. ಸೀಟೆಲ್ಲ ಮಸ್ತ್ ಸ್ಮೂತ್ ಇದ್ದು, ಹಿಂಬದಿ ಸೀಟ್ ಕೇಳೋದೇ ಬೇಡ, ಗಟ್ಟಿನೇ. ಎಮ್ ಟಿ ಫಿಫ್ಟೀನಲ್ಲೂ ಹಾಗೆ ಇದ್ದಿತ್ತು. ಇದರಲ್ಲಿ ಹದಿನಾಲ್ಕು ಲೀಟ್ರ್ ದೊಡ್ಡ ಟ್ಯಾಂಕ್ ಬತ್ತು, ಮೂವತ್ತು ಮೈಲೇಜ್ ಕೊಡ್ತಾಡ, ಸಾಕಲ್ಲ. ಮೀಟ್ರ್ ಕಲರ್ ಡಿಸ್ಪ್ಲೇ ಕೊಡಲೇ ಇತ್ತು. ಇಷ್ಟು ದುಡ್ಡು ಕೊಟ್ಟರು ಎಂತಕ್ಕೆ ಕೊಟ್ಟಿವಿಲ್ಲ ಗೊತ್ತಿಲ್ಲ ನನಗೂ. ಈ ಪಾರ್ಕಿಂಗ್ ಲೈಟು, ಇಗ್ನಿಷನ್ನು, ಮತ್ತು ಈ ಬದಿಗೆ ಲೈಟಿಂದು ಇಂಡಿಕೇಟ್ರು, ಹಾರ್ನು ಗೊತ್ತು. ಹಾರ್ನ್ ಮೇಲಿದ್ದು, ಇಂಡಿಕೇಟರ್ ಕೆಳಗಿದ್ದು. ಎಮ್ ಟಿ ಸ್ಪೆಷಲ್ ಟ್ಯಾಂಕ್ ಅವನು ಮಸ್ತಿದ್ದು. ಝೆಡ್ ನೈನ್ ಹಂಡ್ರೆಡಿಂದು ಇದ್ದಂಗಿದ್ದು ಒಂಥರ ಸೈಡಿಂಗೆ. ಹಿಂದೆ ಬದಿಗೆ ಆ ಸೀಟ್ ಇದು ನೋಡಿದ್ರೆ R one five V two ಕಂಡಂಗೆ ಹೋತು. ಎಲ್ಲ ಪಾಡಿ ಇದು ತೆಗೆದು ಒಂದು ಹಾಕಿ ಹಿಂಗೆ ಮುದ್ದೆ ಮಾಡಿ ಗೊತ್ತಾಗ್ದಂಗಿದ್ದು. ಮುಂದ್ಗಡೆಯಿಂದ ಲುಕ್ಕು ಎಮ್ ಟಿ ಸೇಮ್ ಮೊದಲ್ದಂಗೆ. ಇರೋದು ಇಂಡಿಕೇಟರ್ದೆಲ್ಲ ಭಾಳ ಕ್ವಾಲಿಟಿ ಕಮ್ಮಿ ಇದ್ದಂಗೆ ಅನಿಸುತ್ತೆ ನನಗೆ. ನೋಡಿ ಎಷ್ಟು ಡೆಲಿಕೇಟ್ ಇದ್ದು ಹೇಳಿ. ಮತ್ತೆಲ್ಲದು ಅಡ್ಡಿಲ್ಲ, ಕ್ವಾಲಿಟಿ ಚಲೋ ಇದ್ದು. ಇದ್ರಲ್ಲಿ ನೋಡಿ ಸ್ವಿಂಗ್ ಆಮೇಲೆ ಒಂಥರ ಮಸ್ತ್ ಕೊಟ್ಟಿದ್ದ. ಮತ್ತು ಹಿಂದೆ ಸೇಮ್ ನೋಡ್ಲು ಆರ್ ಒನ್ ಫೈವ್ ವಿ ಟೂನೇ ಬ್ರೇಕ್ ಲೈಟಿಂದ ಹಿಡಿದು ಒನ್ ಫೋರ್ಟಿ ಸೆಕ್ಷನ್ ಹಿಂಬದಿ ಟೈರ್ ಕೊಟ್ಟಿದ್ದ. ಆ ಹಿಂಬದಿ ಶೋ ಕಿಟ್ಟದ್ದು ಎಷ್ಟು ನಮ್ನಿ ಕಲರ್ ಇದ್ದೋಳು ಹೇಳ್ದಾಡ, ಅದು ಅಷ್ಟು ನಮ್ನಿ ಕಲರ್ ಇದ್ದು. ಈ ಸದ್ಯಕ್ಕೆ ಬಂದದ್ದು ಈ ಆಕಾಶ್ ಕಲರ್ ಒಂದೇ. ಈ ಗಾಡಿ ನೋಡಿದ್ರೆಲ್ಲ ಸ್ಟಂಟ್ ಮಾಡಲೇ ಬೇರೆ ದೇಶದಲ್ಲಿ ಇಟ್ಕೊತ್ತೆ ನೋಡು, ಒಂದು ಸೂಪರ್ ಬೈಕ್ ಥರದ ಹಂಗೆ ಕಾಣ್ತು. ನನ್ನ ವಿಡಿಯೋ ಇಷ್ಟ ಇತ್ತು, ಹೆಂಗೆ ಅನಿಸ್ತು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಂ, ಮುಂದಿನ ವಿಡಿಯೋಲಿ ಸಿಕ್ಕುವ.